ನಗರದಲ್ಲೊಂದು ಪುಟ್ಟ ಜಾಗ ಖರೀದಿಸಬೇಕು, ಸ್ವಂತ ಮನೆ ಕಟ್ಟಬೇಕು ಅನ್ನೋ ಕನಸು ಎಲ್ರಿಗೂ ಇರುತ್ತೆ. ಬಾಡಿಗೆ ಮನೆಯಲ್ಲಿ ಇರೋರಂತೂ ನಿತ್ಯ ಸ್ವಂತ ಸೂರಿನ ಧ್ಯಾನ ಮಾಡ್ತಿರ್ತಾರೆ. ಅಂಥವರಿಗಾಗೆ TV nine real estate expo ಆಯೋಜಿಸಿದೆ. ಎಕ್ಸ್ಪೋಗೆ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದ್ದು, ಜನರ ದಂಡೇ ಹರಿದು ಬರ್ತಾ ಇದೆ.
Site, flat, villa, farm house property ಖರೀದಿ ಲೆಕ್ಕಾಚಾರ ಹಾಕ್ತಿದ್ದವರೆಲ್ಲ ಮಳಿಗೆಗಳತ್ತ ಮುಗಿಬಿದ್ದಿದ್ದಾರೆ. ಕನಸಿನ ಸೂರು ನನಸಾಗಿಸಿಕೊಳ್ಳುವತ್ತ ಹೆಜ್ಜೆ ಹಾಕ್ತಿದ್ದಾರೆ. ಹೌದು, ಟಿವಿ ನೈನ್ ರಿಯಲ್ ಎಸ್ಟೇಟ್ ಎಕ್ಸ್ಪೋಗೆ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ. ನಾಯಂಡಹಳ್ಳಿಯ ನಂದಿ ಲಿಂಕ್ಸ್ ಮೈದಾನದಲ್ಲಿ ನಿನ್ನೆಯಿಂದ ಆರಂಭವಾಗಿರುವ ಎಕ್ಸ್ಪೋಗೆ ಇವತ್ತು ಜನರ ದಂಡೇ ಆಗಮಿಸಿತ್ತು. ರಿಯಲ್ ಎಸ್ಟೇಟ್ ಕಂಪನಿಗಳು ಬಿಲ್ಡರ್ಸ್ಗಳಿಂದ ಮಾಹಿತಿ ಪಡೆದ್ರು. ಬಿಲ್ಡರ್ಸ್ಗಳು ಕೂಡ ಸಂತಸ ವ್ಯಕ್ತಪಡಿಸಿದ್ರು.
ಈಗಿನ ಟಿ ವಿ ನೈನ್ ಎಕ್ಸ್ಪೋ ಅವರು ಭಾಳ ಚೆನ್ನಾಗಿ ಮಾಡ್ತಾರೆ. ಅರೇಂಜ್ಮೆಂಟ್ ಚೆನ್ನಾಗಿರ್ತದೆ, ನೀಟ್ ಆ್ಯಂಡ್ ಕ್ಲೀನ್, ಒಳ್ಳೆ ಅಟ್ಮಾಸ್ಫಿಯರ್ ಕೊಡ್ತಾರೆ. ಸೊ ತುಂಬ ಖುಷಿ ಆಗುತ್ತೆ ಇವ್ರ ಜೊತೆಗೆ ನಾವು ಪಾರ್ಟಿಸಿಪೇಟ್ ಆಗಿ ಭಾಗಿ ಮಾಡಬೇಕಂದ್ರೆ. Sir, Bengaluru real estate market ಚೆನ್ನಾಗಿದೆ. ಅದರಲ್ಲಿ ಪರ್ಟಿಕ್ಯುಲರ್ಲಿ ನಮ್ಮ ಮೈಸೂರು ರೋಡ್ ಆಗಲಿ ಅಥವಾ ಹೊಸೂರು ರೋಡ್ ಆಗಲಿ, ನಾರ್ತ್ ಬೆಂಗಳೂರು ಆಗಲಿ, ತುಂಬ ಚೆನ್ನಾಗಿದೆ. ನನ್ನ ಪ್ರಕಾರ ಇವತ್ತು ಒಳ್ಳೆ ರೆಸ್ಪಾನ್ಸ್ ಬರ್ತದೆ, ಒಳ್ಳೆ ಕಸ್ಟಮರ್ ಬರ್ತದೆ, ಅವ್ರು ಒಳ್ಳೆ ಟ್ರಾನ್ಸಾಕ್ಷನ್ ಆಗುತ್ತೆ ಎಲ್ಲ ಬಿಲ್ಡರ್ಗೆ.
ಎಕ್ಸ್ಪೋಗೆ ಆಗಮಿಸಿದವರಿಗೆ ಲಕ್ಕಿ ಡಿಪ್ ಹಾಗೂ ಪೆಪ್ ಮ್ಯಾಟರ್ಸ್ ವತಿಯಿಂದ ಬಹುಮಾನ ವಿತರಣೆ ಮಾಡಲಾಯಿತು. ಸಾಯಿ ಗೋಲ್ಡ್ ಪ್ಯಾಲೇಸ್ ಚೇರ್ಮನ್ ಹಾಗೂ ವಿಧಾನ ಪರಿಷತ್ ಸದಸ್ಯ ಟಿಎ ಶರವಣ ರಿಯಲ್ ಎಸ್ಟೇಟ್ ಎಕ್ಸ್ಪೋಗೆ ಶುಭ ಕೋರಿದ್ರು.
ಟಿ ವಿ ನೈನ್ ಜೊತೆಯಲ್ಲಿ ಯಾವತ್ತೂ ಕೂಡ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಅಸೋಸಿಯೇಸ್ ಅಸೋಸಿಯೇಷನ್ ಇಟ್ಕೊಂಡು ಬಂದಿದೆ. ಅದೇ ರೀತಿಯಲ್ಲಿ ಈ ಬಾರಿ ಕೂಡ ನಾವು ಈ ಒಂದು ಕಾರ್ಯಕ್ರಮಕ್ಕೆ ಗೋಲ್ಡ್ ಕಾಯಿನ್ನ ಒಂದು ಹದಿನೈದು ಗೋಲ್ಡ್ ಕಾಯಿನ್, ಮೂರು ದಿವಸ ಕೂಡ ಐದೈದು ಗೋಲ್ಡ್ ಕಾಯಿನ್ನ ಜಸ್ಟ್ ಕೂಪನ್ನ ಇಶ್ಯೂ ಮಾಡಿದ್ದಾರೆ. ಆ ಕೂಪನ್ನ ಡ್ರಾ ಮೂಲ ಮುಖೇನ ಆ ಒಂದು ಗೋಲ್ಡ್ ಕಾಯಿನ್ನ ಕೊಡುವಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ.
ಎಕ್ಸ್ಪೋಗೆ ಉಚಿತ ಪ್ರವೇಶವಿದೆ. ನಾಳೆ ಎಕ್ಸ್ಪೋಗೆ ಕೊನೆಯ ದಿನವಾಗಿದೆ. ಸೊ ತಡ ಮಾಡಬೇಡಿ. ವೀಕೆಂಡ್ನಲ್ಲಿ ಎಕ್ಸ್ಪೋಗೆ ಬಂದು ಕನಸಿನ ಮನೆಯತ್ತ ಹೆಜ್ಜೆ ಹಾಕಿ. ಶಾಂತಮೂರ್ತಿ, TV nine, Bengaluru.